ಮನುಷ್ಯರ ಜೀವನದಲ್ಲಿ ತಿಳಿದೋ ತಿಳಿಯದೋ ಒಂದು ನೋವಾಗಿಬಿಡ್ತದೆ. ಎಲ್ಲರ ಜೀವನದಲ್ಲಿ ತಿಳಿದು ತಿಳಿಯದೆಯೋ ಒಂದು ನೋವಾಗಿ ಬಿಡ್ತದೆ ಯಾವುದೋ ಒಂದು ರೀತಿಯಲ್ಲಿ. ಅದು ಆ ಕಡೆಯಿಂದ ಆಗ್ಬೋದು, ಈ ಕಡೆಯಿಂದ ಆಗ್ಬೋದು. ಯಾವುದೋ ಒಂದು ರೀತಿಯಲ್ಲಿ ನೋವು ಮಾಡಿರ್ತಾರೆ, ಏನೋ ಒಂದು ದುಃಖ ಮಾಡಿರ್ತಾರೆ, ಏನೋ ಒಂದು ಮನಸ್ತಾಪ ಆಗಿರ್ತದೆ ಅಂತ ಇಟ್ಟುಕೊಳ್ಳುವುದು. ಅದಾದ ಮೇಲೆ
ಹ್ಮ್.
ಅದೆಷ್ಟೇ ಪ್ರೀತಿ ತೋರಿಸಿದ್ರು, ಅರ್ಥ ಆಯ್ತಲ್ಲ, ಒಂದು ಸಲ ಇದು ನಡೆದು ಹೋಯಿತು, ಅದು ಮನಸ್ಸಲ್ಲಿ ನಿಂತುಕೊಂಡಿತ್ತು.
ಹ್ಮ್.
ಮತ್ತೆ ಪುನಃ ಯಾವುದೋ ಒಂದು ರೀತಿಯಲ್ಲಿ ಕಾಲದಲ್ಲಿ ಒಂದಾಯಿತು, ಇಬ್ಬರು ಫ್ರೆಂಡ್ಸ್ ಅಂತ ಇಟ್ಟುಕೊಳ್ಳುವ, ಅದು ಏನು ಹೇಗೆ ಬೇಕಾದ್ರೆ ತಗೊಳ್ಬೋದು, ಒಂದು ಸಂಬಂಧ.
ಹ್ಮ್.
ಅರ್ಥ ಆಯ್ತಾ?
ಹೌದು.
ಇದೆಲ್ಲ ನಡೆದ ಮೇಲೆ ಒಂದು ಕಾಲ ಒಂದುಗೂಡಿಸಿದ ಮೇಲೆ ಎಷ್ಟು ಪ್ರೀತಿ ತೋರಿಸಿದ್ರುಂಟಲ್ವ, ಆ ಪ್ರೀತಿಯಲ್ಲಿ ನಮಗೆ ಒಂದು ಸತ್ಯ ಕಾಣುವುದಿಲ್ಲ. ಅದು ಬಂದೇ ಬರ್ತದೆ, ಒಂದು ಕಾಲದಲ್ಲಿ ಹೀಗೆ ಮಾಡಿದ್ರಲ್ವಾ ಅಂತ, ಒಂದು ಕಾಲದಲ್ಲಿ ಈ ರೀತಿ ಮಾಡಿದ್ದಾರೆ, ಈ ರೀತಿ ಹೇಳಿದ್ದಾರೆ ಎಂಬ ವಿಚಾರ ಎಲ್ಲೋ ಒಂದು ಕಡೆ ಇದ್ದೇ ಇರ್ತದೆ
ಹೀಗೆ ಮಾಡಿ ಮಾಡಿದ್ರು. ಸತ್ಯ.
ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಹೌದು.
ಆದ ಕಾರಣ ಹೇಳುದು, ಯಾರ ಮನಸ್ಸನ್ನು ನೋಯಿಸ್ಲಿಕ್ಕೆ ಹೋಗಬೇಡಿ. ಏನೋ ನಿಮ್ಮ ಕಣ್ಣ ಮುಂದೆ ನಡೀತದೋ, ಒಂದು ವಿಚಾರ ನಡೀತದೋ, ಏನೋ ಒಂದು ನಡೀತದೆ ನಿಮ್ಮ ಕಣ್ಣ ಮುಂದೆ, ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. ಅದರ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಿ. ದಿಢೀರಂತೇಳಿ ಹೇಳ್ಬಿಡ್ಬೇಡಿ, ಯಾವ ವಿಚಾರ ಕೂಡ ಬಾಯಲ್ಲಿ ಅಂತ ಹೇಳ್ಬೇಡಿ.
ಹ್ಮ್.
ಕಣ್ಣ ಮುಂದೆ ನಡೆದು ಕೂಡ ಅದನ್ನು ಯೋಚನೆ ಮಾಡಿ, ಯಾಕೆ ಬೇಕಾಗಿ ನಡೀತು, ಏನು ವಿಷಯ, ಅದರೊಳಗಿನ ಸತ್ಯ ಏನು, ಅದರೊಳಗಿನ ವಿಚಾರಗಳು ಏನು ಅಂತೇಳಿ ಯೋಚನೆ ಮಾಡಿ ತಾಳ್ಮೆಯಿಂದ ಉತ್ತರವನ್ನು ಕಂಡುಹಿಡಿ. ಆಗ ಜೀವನ ಚೆನ್ನಾಗಿರ್ತದೆ. ಯಾವ ಸಮಯದಲ್ಲಿ ಯಾರು ಬೇಕಾಗ್ತದೆ ಅಂತೇಳಿ ಗೊತ್ತೇ ಇಲ್ಲ, ಯಾವ ಸಮಯದಲ್ಲಿ ಯಾರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತೇಳಿ ಗೊತ್ತಿಲ್ಲ. ಇಲ್ಲಿ ಯಾವುದು ಗೊತ್ತಿಲ್ಲ, ಇದೆಲ್ಲ ಗೊತ್ತಿಲ್ಲದೇ ಆಗುದು. ಗೊತ್ತಿಲ್ಲದೇ ಆಗುವ ವಿಚಾರಗಳಲ್ಲಿ ನಾವು ತಪ್ಪಿಸಿಕೊಳ್ಬೇಕಾದ್ರೆ ನಮ್ಮೊಳಗೆ ಪ್ರೀತಿ, ನಂಬಿಕೆ, ವಿಶ್ವಾಸ, ಶರಣಾಗತಿ, ಮಮತೆ, ಕರುಣೆ ಎಲ್ಲವೂ ಇರಬೇಕು. ಆಗ ಏನಾಗ್ತದೆ ಗೊತ್ತುಂಟ? ಗೊತ್ತಿಲ್ಲದೆ ಆಗುವ ವಿಚಾರ ಉಂಟಲ್ವ, ಬಹಳ ಸುಲಭದಲ್ಲಿ ದಾಟಿ ಹೋಗ್ತದೆ. ಯಾರಿಗೂ ಇಲ್ಲಿ ಗೊತ್ತಿಲ್ಲಲ್ವ ಏನು ಸಹ, ಏನು ನಡೀತಾ ಉಂಟು ಅಂತೇಳಿ.
ಹೌದು. ಏನು ನಡೆಯುತ್ತೆ?
ಎಲ್ಲರೂ ಬಂದಿದ್ದೇವೆ, ಏನೇನೋ ಮಾಡ್ತಾ ಇದ್ದೇವೆ, ಯಾಕೆ ಮಾಡ್ತಾ ಇದ್ದೇವೆ ಏನು ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಅವರವರಿಗೆ ಗೊತ್ತಿಲ್ಲದೇ ಆಗುವಂಥ ವಿಚಾರ, ಅವರವರಿಗೆ ಗೊತ್ತಿಲ್ಲದೇ ಆಗುವ ವಿಚಾರದಲ್ಲಿ ಅನೇಕ ಅನಾಹುತಗಳೆಲ್ಲ ಬರ್ತದೆ.
ಹೌದು.
ಅರ್ಥ ಆಯ್ತು? ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೇವೆ, ಈ ದಾರಿಯಲ್ಲಿ ಹೋಗ್ತಾ ಉಂಟು ಅಂತ ಗೊತ್ತಿಲ್ಲ. ಮನುಷ್ಯನ ಜೀವನ ಒಂದು ದಾರಿ, ಈ ದಾರಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದೇವೆ, ನಾವು ಎಲ್ಲಿ ಹೋಗ್ತೇವೆ ಅಂತ ಗೊತ್ತಿಲ್ಲ ಅಲ್ವಾ?
ಹ್ಮ್. ಹೌದು.
ಸತ್ಯ ಅಲ್ವಾ?
ಸತ್ಯ.
ಹಾ, ಎಲ್ಲಿ ಹೋಗ್ತೇವೆ ಅಂತೇಳಿ ನಮಗೆ ಗೊತ್ತಿಲ್ಲ. ಆ ಎಲ್ಲಿ ಹೋಗ್ತೇವೆ ಅಂತೇಳಿ ಗೊತ್ತಿಲ್ಲದ ದಾರಿಯಲ್ಲಿ ಹೋಗುವಾಗ ಆ ದಾರಿಯಲ್ಲಿ ದೊಡ್ಡದು ಹಳ್ಳ ಸಹ ಇರ್ಬೋದು, ದೊಡ್ಡದು ಪ್ರಪಾತ ಸಹ ಇರ್ಬೋದು, ಏನು ಬೇಕಾದ್ರೆ ಇರ್ಬೋದು. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಒಂದ ಪ್ರಪಾತಕ್ಕೆ ಬೀಳಬಹುದು, ಇಲ್ಲ ಪ್ರಪಾತವನ್ನು ನಿಧಾನವಾಗಿ ದಾಟಿಕೊಂಡು ಹೋಗಬಹುದು, ಯಾವುದೋ ಒಂದು ರೀತಿಯಲ್ಲಿ. ಆ ಸಮಯದಲ್ಲಿ ಆ ಪ್ರಪಾತವನ್ನು ದಾಟುದು ಅಂತ ಹೇಳಿದ್ರೆ ಅಲ್ಲಿ ಯಾರೋ ಒಬ್ಬ ನಿಂತಿರ್ತಾನೆ ನಮಗೆ ಬೇಕಾಗಿ, ಯಾರೋ ಒಬ್ಬ ನಿಂತಿರ್ತಾನೆ ನಮಗೆ ಬೇಕಾಗಿ, ಅಲ್ಲಿ ನಿಂತೇ ಇರ್ತಾನೆ. ನಾವು ಹೇಳ್ತಾನೆ, ಮುಂದೆ ಹೋಗಬೇಡಿ, ಅಲ್ಲಿ ದೊಡ್ಡೊಂದು ಪ್ರಪಾತ ಉಂಟು, ದೊಡ್ಡೊಂದು ಹಳ್ಳ ಉಂಟು, ದೊಡ್ಡೊಂದು ಗುಂಡಿ ಉಂಟು, ಬಿದ್ದು ಬಿಡ್ತೀರಿ, ಮತ್ತೆ ಬಿದ್ದರೆ ನೀವು ಹೋದರೆ ಮೇಲೆ ಏಳಲಿಕ್ಕೆ ಆಗುದಿಲ್ಲ ಎಂಬ ವಿಷಯವನ್ನು ಹೇಳಲಿಕ್ಕೆ ನಮಗೆ ಯಾರೋ ಒಬ್ಬನನ್ನು ಭಗವಂತ ಪರಿಚಯ ಮಾಡಿ ಕೊಡ್ತಾನೆ. ಇದು ಒಂದು ಸ್ಥಿತಿಯಲ್ಲಿ ಹೇಳುವಂಥ ವಿಚಾರ. ನಿಜವಾಗಿ ಆ ವ್ಯಕ್ತಿ ಹೇಗೆ ಬಂದ ಅಂತ ಹೇಳಿದ್ರೆ, ನಿನ್ನ ಒಳ್ಳೆಯ ಗುಣಗಳಿಂದ ಬಂದ, ನಿನ್ನ ಪುಣ್ಯದಿಂದ ಬಂದ, ನಿನ್ನ ಒಳಗಿರುವ ಪ್ರೀತಿ, ಆ ವಿಶ್ವಾಸ, ನಂಬಿಕೆ, ಅನೇಕ ರೀತಿಯ ಸದ್ಗುಣ ಉಂಟಲ್ವ, ಶರಣಾಗತಿ. ಎಂತ ಬೇಕು ಮಗಳೇ? ನೀರು ಬೇಕಾ? ಆಯ್ತಾಯ್ತು, ಹೋಗಿ ಬಾ. ಗೊತ್ತಾಯ್ತಾ? ಇಂಥ ವಿಚಾರಗಳೆಲ್ಲ ನಮ್ಮೊಳಗೆ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗ್ತದೋ, ಎಷ್ಟರ ಮಟ್ಟಿಗೆ ಅದು ಪರಿಪೂರ್ಣವಾಗಿ ಇರ್ತದೋ, ಅಷ್ಟರ ಮಟ್ಟಿಗೆ ಆ ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನು ಕಾಪಾಡ್ತಾನೆ ಇರ್ತಾನೆ, ನಮ್ಮನ್ನು ಸೋಲ್ಲಿಕ್ಕೆ ಬಿಡುವುದೇ ಇಲ್ಲ. ಪ್ರಕೃತಿಯೇ ಸಹಾಯ ಮಾಡ್ತದೆ. ಅರ್ಥ ಆಯ್ತಲ್ಲ? ಪ್ರಕೃತಿಯೇ ಸತ್ಯವಂತರನ್ನು ಕಾಪಾಡುದು. ಈ ಒಳ್ಳೆ ಸದ್ಗುಣಗಳು ಯಾರೊಳಗೆ ಉಂಟು, ಒಳ್ಳೆಯ ಸತ್ಯದ ದಾರಿ, ಒಳ್ಳೊಳ್ಳೆ ಯೋಚನೆಗಳು, ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ಒಂದು ಚಿಂತನೆ ಯಾರೊಳಗೆ ಉಂಟು, ಅವರನ್ನು ಆ ಪ್ರಕೃತಿಯೇ ಕಾಪಾಡ್ತಾ ಇರ್ತದೆ. ಆ ಪ್ರಕೃತಿಯೇ ಎಲ್ಲದಕ್ಕೂ ಉತ್ತರ ಹೇಳ್ತದೆ ಅವರಿಗೆ. ಅದು ಯಾವುದೋ ಒಂದು ರೂಪದಲ್ಲಿ, ಯಾವುದೋ ಒಂದು ರೂಪದಲ್ಲಿ ಅಂತ ಹೇಳಿದ್ರೆ ಯಾವುದೋ ಒಂದು ಮನುಷ್ಯ ರೂಪದಲ್ಲಿ ಬಂದು ಆ ಸಮಯಕ್ಕೆ ಏನು ಬೇಕೋ ಅದು ಮಾಡಿ ಕೊಟ್ಟೇ ಕೊಡ್ತದೆ. ಇನ್ನು ಆ ಮನುಷ್ಯರಲ್ಲೇ ಸ್ವಲ್ಪ ಸೂಕ್ಷ್ಮವಾದರೆ ಅವನು ಡೈರೆಕ್ಟ್ ಆ ಪ್ರಕೃತಿಯಿಂದಲೇ ಉತ್ತರ ತಗೊಳ್ತಾನೆ. ಅದು ವಿಷಯ ಬೇರೆ. ಅರ್ಥ ಆಯ್ತಲ್ವ? ಈ ಸಂಸಾರದಲ್ಲಿ ಇದ್ದಾರಲ್ವ, ಸಂಸಾರದಲ್ಲಿ ಇದ್ದುಕೊಂಡು ಈ ಭೌತಿಕ ಪ್ರಪಂಚದಲ್ಲಿ ಯಾರಾದ್ರೂ ಸರಿ, ಅರ್ಥ ಆಯ್ತಲ್ವ, ಇವರಿಗೆ ಇರುವ ಸಂದೇಶ, ಯಾರ ಮನಸ್ಸನ್ನು ನೋಯಿಸಬಾರ್ದು, ಏನಾದ್ರೂ ಸರಿ ಎಲ್ಲವನ್ನು ಸ್ವೀಕರಿಸಬೇಕು. ಅದಕ್ಕೊಂದು ಉತ್ತರ, ಏನೋ ಒಂದು ವಿಷಯಕ್ಕೆ ಉತ್ತರ ಹೇಳಬೇಕಾದ್ರೆ ಅಷ್ಟು ತಾಳ್ಮೆ ಇರಬೇಕು ನಮ್ಮ. ಯಾವುದು ಸರಿ, ಯಾವುದು ತಪ್ಪು, ಯಾಕೆ ಹೀಗೆ, ಏನು ಎಲ್ಲವನ್ನು ಯೋಚನೆ ಮಾಡಿ ಅದಕ್ಕೆ ನಾವೊಂದು ಉತ್ತರವನ್ನು ಹೇಳಬೇಕು. ಇಲ್ವಾ ಏನೋ ಒಂದು ಖಂಡಿತ ಕೂಡಲೇ ಮರ್ತು ಬಿಡ್ಲಿಕ್ಕೆ ಅಲ್ಲಿ ಮರ್ತೇ ಬಿಡಬೇಕು, ಅದು ಒಳಗಿರಬಾರ್ದು. ಒಳಗಿದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಬೆಳೀತಾ ಹೋಗ್ತದೆ. ಇಷ್ಟೇ ವಿಚಾರ. ಶುಭವಾಗಲಿ. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ.